ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಭದ್ರಕಾಳಿಯ ಮಹಾಮಂತ್ರನ ಹೇಳ್ತಾ ಇದ್ದೀನಿ. ಇದು ಮಹಾ ಅದ್ಭುತವಾದಂಥ ಪೌರಾಣಿಕವಾದಂಥ ಇದು ಒಂದು ಮಂತ್ರ. ಇದು ಬಂದು ರಾಜ ಮಹಾರಾಜರು ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ಸಾಧನೆ ಮಾಡಿ ಅವರು ರಾಜ ರಾಜ್ಯದಲ್ಲಿರೋ ಪ್ರಜೆಗಳನ್ನ ರಕ್ಷಣೆ ಮಾಡಿ ಅವ್ರನ್ನೆಲ್ಲ ಒಂದು ಅವ್ರು ಹೇಳಿದಂಥ ಪಾಲನೆ, ಅವ್ರ ಕಾರ್ಯ, ಅವ್ರ ಮಾತನ್ನು ಕೇಳೋವಂಥ ಅವರು ಇಟ್ ಆ ರೀತಿಯ ಪಾ ಅವ್ರ ಮಾತನ್ನು ಕೇಳೋವಂಥ ಪ್ರಜೆಗಳನ್ನಾಗಿ ಮಾಡ್ಕೊಂಡಿದ್ರಂತೆ. ಅಂಥ ಒಂದು ಈ ಮಂತ್ರ, ಈ ಭದ್ರಕಾಳಿ ಮಂತ್ರನ ಸಾಧನೆ ಮಾಡೋದ್ರಿಂದ ನಿಮಗೆ ಸಾ ಆ ಭದ್ರಕಾಳಿ ಸಾಕ್ಷಾತ್ಕಾರವಾಗಿ ನಿಮ್ಮ ಕೋರಿದ ವರಗಳನ್ನ ಈಡೇರಿಸ್ಕೊಳ್ತಾಳೆ ಭದ್ರಕಾಳಿ. ಅಂಥ ಒಂದು ಭದ್ರಕಾಳಿ ಮಂತ್ರ ಇದು. ಈ ಭದ್ರಕಾಳಿ ಮಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೇನೆಲ್ಲ ಲಾಭ ಇದೆ, ಇದರಿಂದ ಏನೇನು ಅನುಕೂಲ ಇದೆ? ನೀವು ಎಷ್ಟೋ ಜನ ಭದ್ರಕಾಳಿ ಮಂತ್ರ ಹೇಳ್ತಿದ್ದೀರ, ಆದರೆ ಬ್ರ ಭದ್ರಕಾಳಿ ಈ ಮಂತ್ರದಲ್ಲಿ ಈ ಮಂತ್ರನ ಸಿದ್ಧಿ ಮಾಡಿಕೊಂಡವ್ರಿಗೆ ಭದ್ರಕಾಳಿ ಸಾಕ್ಷಾತ್ಕವಾಗಿ ನಿಮಗೆ ಪ್ರತ್ಯಕ್ಷವಾಗಿ ನಿನಗೇನು ಬೇಕು ಅಂತ ಕೇಳೋ ಅಂಥ ಒಂದು ಮಂತ್ರ ಇದು. ಇದು ಸ ನೀವು ಕೇಳಿದಾಗ ಉತ್ತರನ ಕೊಟ್ಟು ನಿಮ್ಗೆ ಇಂತಿಂಥ ಕೆಲಸ, ಇಂತಿಂಥದ್ದು ಮಾಡು, ಇಂತಿಂಥದ್ದಾಗಿದೆ, ಇಂತಿಂಥ ಶತ್ರುಗಳಿದ್ದಾರೆ, ಇಂಥ ಶತ್ರುಗಳು ಬರ್ತಿದ್ದಾರೆ, ಇಂಥ ಜನ ಇಂಥವರು ಅನ್ನೋ ರೀತಿಯಲ್ಲಿ ಭದ್ರಕಾಳಿ ಹೊಲಿಸ್ಕೊಂಡಾಗ ನಿಮಗೆ ಪ್ರಶ್ನೆಗಳನ್ನ ಹೇಳ್ತಾ ಇರ್ತಾಳೆ. ನಿಮ್ಮ ಶತ್ರುಗಳನ್ನ ಆ ರಾ ಆಗ ರಾಜಾದಿ ರಾಜರಿಗೂ ಕೂಡ ಈ ಇಂಥ ಕಡೆಯಿಂದ ಬೇರೆ ದೇಶದಿಂದ ಬೇರೆ ರಾಜ್ಯದವರು ದಂಡೆತ್ತಿ ಬರ್ತಿದ್ದಾರೆ ನಿನ್ನ ರಾಜ್ಯಕ್ಕೆ ಅಂತ ಹೇಳ್ತಾ ಇದ್ದಂಥ ಈ ಮಹಾಭದ್ರಕಾಳಿಯಂತೆ. ಅದೇ ರೀತಿಯಾಗಿ ಈಗ ನಮಗೆ ಇಂಥ ಕಷ್ಟ ಬರ್ತಿದೆ, ಇಂಥ ಶತ್ರುಗಳು ನಿನಗೆ ಹಿಂಗೆ ಮಾಡ್ತಿದ್ದಾರೆ, ಈ ಶತ್ರುಗಳಿಂದ ನೀನು ಅಪಾರವಾಗಿ ಹುಷಾರಾಗಿರು, ಎಚ್ಚರಿಕೆಯಾಗಿರು ಅಂತ ಹೇಳೋ ಅಂಥ ಮಹಾಭದ್ರಕಾಳಿ ಮಂತ್ರ. ಈ ಭದ್ರಕಾಳಿ ಮಂತ್ರನ ನೀವು ಸದಾ ನೀವು ಹೇಳ್ಬೇಕಾಗಿರೋದು. ಇದನ್ನು ಚೆನ್ನಾಗಿ ಬಾಯ್ಪಾಠ ಮಾಡ್ಕೋಬೇಕು. ಬಾಯ್ಪಾಠ ಮಾಡಿಕೊಂಡು ಇದನ್ನು ನವರಾತ್ರಿ ದಿನ ಇದನ್ನು ಭಾಳ ಭಯಭಕ್ತಿಯಿಂದ ಆರಂಭ ಇದನ್ನು ಏ ನವರಾತ್ರಿಯಲ್ಲಿ ಆರಂಭಿಸಬೇಕು. ಇದನ್ನು ಭಾಳ ಎಚ್ಚರಿಕೆಯಿಂದ, ಏಕಚಿತ್ತದಿಂದ, ನೀವು ಏಕಾಗ್ರತೆಯಿಂದ ಇದನ್ನು ನೀವು ಪ್ರತಿದಿನ ನೀವು ಒಂದು ಲಕ್ಷ ಸಾರಿ ಹೇಳ್ಬೇಕು. ಇದನ್ನು ಒಂದು ಲಕ್ಷ ಸಾರಿ ಜಪ ಮಾಡಬೇಕು. ಒಂದು ದಿನವೂ ತಪ್ಪದೆ ನೀವು ಮೂರು ತಿಂಗಳು ಮಾಡಿದ್ರೆ ನಿಮಗೆ ಭದ್ರಕಾಳಿ ಪ್ರಸನ್ನಳಾಗಿ ನಿಮಗೆ ಬೇಡಿದಂಥ ವರಗಳನ್ನು ಕೊಡ್ತಾಳೆ. ಅಂಥ ಒಂದು ಅದ್ಭುತ. ಒಂದು ಲಕ್ಷ ಯಾರ ಕೈಲೂ ಹೇಳೋಕ್ಕಾಗೋದಿಲ್ಲ. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಧ್ಯ ಮಾಡ್ಕೊಳ್ಳಿ. ಮೂರು ತಿಂಗಳಲ್ಲಿ ಒಂದು ಲಕ್ಷ, ಒಂದೊಂದು ದಿನಕ್ಕೆ ಒಂದೊಂದು ಲಕ್ಷ ಅಂದರೆ ಭಾಳ ಕಷ್ಟ ಆಗುತ್ತೆ. ಆದರೆ ಹೇಳೋವಂಥ ಸಾಧಕರು ಇದ್ದಾರೆ, ಸಾಧನೆ ಮಾಡಬೇಕು ಅನ್ನೋರು ಇದ್ದಾರೆ. ನಾವು ಹಿಂಗೆ ಹೇಳೋಕ್ಕಾಗೋದಿಲ್ಲ. ಈಗ ಎಷ್ಟೋ ಜನ ತುಂಬ ಸಾಧನೆ ಮಾಡೋರು ಇದ್ದಾರೆ, ಮಾಡ್ತಿದ್ದಾರೆ. ಮಂತ್ರಗಳು ಕಲಿಬೇಕು ಅಂತ ಎಷ್ಟೆಷ್ಟೋ ಈಗ ನನಗೆ ಎಷ್ಟೋ ಜನ ಹೇಳ್ತಾರಲ್ಲ, ತಿಳಿಸ್ತಾರಲ್ವ, ನಾನು ಮಂತ್ರ ಕೊಡಿ ಅಂತ ಕೇಳಿದಾಗ ಈ ಥರ ಆಗುತ್ತೆ, ಹಿಂಗೆ ಮಶಾಣದಲ್ಲಿ ಕುತ್ಕೋಬೇಕು, ಈ ಥರ ಬಿಕಾರವಾಗಿ ದುಷ್ಟಶಕ್ತಿಗಳು ಬರ್ತವೆ, ಇಂಥ ಬೇತಾಳ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತಂದಾಗ ಅವರು ಏನಕ್ಕೂ ಕೇರ್ ಮಾಡೋದಿಲ್ಲ. ಆದರೆ ಉಳಿದ್ರೆ ಉಳಿತೀವಿ, ಓ ಇಲ್ಲ ಹೋದರೆ ನಾವು ಆ ದೇವ್ರ ಪಾದಕ್ಕೆ ಸೇರ್ಕೊಳ್ತೀವಿ ಅಂತ ಅಷ್ಟು ಬ ಅಷ್ಟು ಒಂದು ಧೈರ್ಯವಂತರು ಇದ್ದಾರೆ. ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಸಾಧನೆ ಮಾಡ್ಬೋದು, ಇದನ್ನು ಸಾಧನೆ ಮಾಡೋರು ಇದ್ದಾರೆ. ಇದನ್ನು ಆ ರೀತಿಯಾಗಿ ಮೂರು ತಿಂಗಳಲ್ಲಿ ನೀವು ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ಆ ಭದ್ರಕಾಳಿ ನಿಮಗೆ ಪ್ರತ್ಯಕ್ಷಳಾಗ್ತಾಳೆ. ಇದನ್ನು ಇದು ಪುರಾತನ ಕಾಲದ ಮಂತ್ರ, ಇದು ಈಗಿನ ಕಾಲದ ಮಂತ್ರ ಅಲ್ಲ, ಇದು ಒಂದು ಪುರಾತನ ಗ್ರಂಥದಲ್ಲಿರುವಂಥ ಒಂದು ಮಂತ್ರ. ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡ್ರೆ ನೀವೆಲ್ಲವನ್ನು ಪಡಿಬೋದು. ಮಹಾಕಾಳಿ ನಿಮಗೆ ಎಲ್ಲವನ್ನು ಪ್ರಸನ್ನ ಮಾಡ್ತಾಳೆ, ನಿಮಗೆಲ್ಲವನ್ನು ಸಿದ್ಧಿ ಮಾಡ್ತಾಳೆ, ಎಲ್ಲ ಬಯಸಿದ್ದನ್ನೆಲ್ಲ ಕೈ ಎತ್ತಿ ಕೊಡ್ತಾಳೆ, ನೀವು ಕೋರಿದಂಥ ವರಗಳನ್ನ ಈಡೇರಿಸ್ತಾಳೆ. ತಾಯಿ ಒಬ್ಬಳು ಭದ್ರಕಾಳಿ ನಿಮಗೆ ಒಲಿದ್ಲು ಅಂದರೆ ನಿಮಗೆ ಎಲ್ಲ ರೀತಿಯಲ್ಲೂ ನಿಮಗೆ ಸಾಯಕ ಸಾಕಾರ ಮಾಡಿಕೊಡ್ತಾಳೆ. ನಿಮಗೆ ನಿಮಗೆ ಆ ರೀತಿಯಾದಂಥ ಒಂದು ಅದ್ಭುತವಾದಂಥ ಆಗಿನ ಕಾಲದಲ್ಲಿ ಆ ಭದ್ರಕಾಳಿ ಒಲಿದ್ರೆ ರಾಜ ಮಹಾರಾಜರು ಕೂಡ ಇದನ್ನು ಈ ಮನ್ ಈ ವ್ರತನ ಮಾಡಿ ಎಲ್ಲವನ್ನು ಗೆಲ್ತಿದ್ರಂತೆ. ಆ ರೀತಿಯಾದಂಥ ಒಂದು ಮಂತ್ರ ಭದ್ರಕಾಳಿ ಮಂತ್ರ. ಒಲಿಸೋರು ಭದ್ರಕಾಳಿನ ಒಲಿಸಿಕೊಂಡು ನೀವು ಪ್ರಜೆಗಳಿಗೆ ನೀವು ಚೆನ್ನಾಗಿ ನೀವು ರಕ್ಷಣೆ ಮಾಡ್ಬೋದು ಅಂತ. ಅದರಿಂದ ನೀವು ಈಗ ಪ್ರಜೆಗಳು ಇಲ್ಲ, ರಾಜಂದಿರು ಇಲ್ಲ. ಅದರಿಂದ ನಮ್ಮ ನಮ್ಮನೆಗೆ ನಾವೇ ರಾಜಂದಿರು. ಅದರಿಂದ ನಮ್ಮ ಕುಟುಂಬ, ನಮ್ಮನ್ನು ನಂಬಿ ಬರೋವಂಥವ್ರನ್ನ ನಾವು ರಕ್ಷಣೆ ಮಾಡಬೇಕು. ನಮ್ಮನ್ನು ನಂಬಿ ಬರೋರೇ ಪ್ರಜೆಗಳು, ನಮ್ಮನೆಗೆ ನಾವೇ ರಾಜಂದಿರು. ಅದರಿಂದ ಆ ಬಂದಂಥ ಪ್ರಜೆಗಳನ್ನ ನಾವು ಕಾಪಾಡಬೇಕಲ್ವ. ನಾವು ರಾಜರಾಗೋದು ಇಲ್ಲ, ರಾ ಮಂತ್ರಿಗಳಾಗೋದು ಇಲ್ಲ. ಆದ್ದರಿಂದ ಈಗ ನಮ್ಮ ಕುಟುಂಬ, ನಮ್ಮನ್ನು ನಂಬಿ ಬಂದವ್ರನ್ನ ನಾವು ರಕ್ಷಣೆ ಮಾಡಿ ಅವ್ರ ಕಾರ್ಯನ ಕಾಪಾಡಬೇಕು, ಅವ್ರನ್ನ ನೆರವೇರಿಸ್ಬೇಕು, ಅವ್ರ ಇಷ್ಟಾರ್ಥಗಳನ್ನು ಈಡೇರಿಸ್ಬೇಕು ಅನ್ನೋದು ನಾವು ಇದನ್ನು ಕಲ್ತ್ಕೊಂಡ್ರೆ ವಿಶ್ವೇ ಇದನ್ನು ನೀವು ಭಾಳ ವಿಶ್ವಾಸದಿಂದ ಮಾಡೋದ್ರಿಂದ ನಿಮಗೆ ಅತಿ ಶೀಘ್ರದಲ್ಲಿ ಭದ್ರಕಾಳಿ ನಿಮಗೆ ಪ್ರಸನ್ನಳಾಗ್ತಾಳೆ. ಇದು ಬಹಳ ಪವಿತ್ರವಾದಂಥ ಮಂತ್ರ. ಇದನ್ನು ನೀವು ಯಾರು ಭದ್ರಕಾಳಿ ಮಂತ್ರನ ಸಾಧನೆ ಮಾಡಬೇಕು ಅಂತಿದ್ದೀರೋ ಇದನ್ನು ಸಾಧನೆ ಮಾಡಿ. ನೀವು ಸಾಧನೆ ಮಾಡ್ತಾ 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 ನಿಮಗೊಂದು ಲಕ್ಷ ಹೇಳೋಕ್ಕಾಗಲಿಲ್ಲ ಅಂದ್ರೂ ದಿನನಿತ್ಯ ನೀವು ಇರೋವರೆಗೂ ಮಾಡ್ತಾಯಿರಿ. ಆ ತಾಯಿಗೆ ಅನುಗ್ ಅನುಗ್ರಹ ನೀವು ಅತಿ ಶೀಘ್ರವಾಗಿ ಒಲಿಮೆ ಅವಳ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರ, ಅವಳ ಕೃಪೆಗೆ ಪಾತ್ರರಾಗ್ತೀರ. ನಿಮ್ಮ ಇಷ್ಟಾರ್ಥಗಳು ಅವಳು ನೆರವೇರಿಸ್ತಾಳೆ. ಇದು ಇರೋದನ್ನು ನಿಮಗೆ ನಾನು ತಿಳಿಸ್ತಿದ್ದೀನಿ. ಇದು ಭಾಳ ಪವಿತ್ರವಾದಂಥ ಭದ್ರಕಾಳಿ ಮಂತ್ರ, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥ ಮಂತ್ರ.
ನೀವು ಸಾಧನೆ ಮಾಡಬೇಕು ಅಂತ ಹಲವಾರು ಜನ ಕೇಳ್ತಿದ್ದೀರಲ್ಲ, ಅದನ್ನು ಸಾಧನೆ ಮಾಡಬೇಕು ಅಂದರೆ ಇಂಥ ಮಂತ್ರನ ಕಲೀರಿ, ನೀವು ಧನ್ಯರಾಗ್ತೀರಾ. ನೀವು ನಿಮ್ಮ ನಂಬಿ ಬಂದವ್ರನ್ನ ನೀವು ರಕ್ಷಣೆ ಮಾಡ್ತೀರಾ, ನಿಮ್ಮ ಕುಟುಂಬದಲ್ಲಿರೋರ್ನು ನೀವು ಕಾಪಾಡಿ, ನೀವು ಎಲ್ಲ ರೀತಿಯಲ್ಲೂ ಇಷ್ಟಾರ್ಥಗಳು ನೆರವೇರಿಸಿ ಎಲ್ಲರಿಗೂ ನೀವು ಒಳ್ಳೆ ಒಂದು ಮಾನವರಾಗಿ, ಒಳ್ಳೆ ಗುರುಗಳಾಗಿ, ನೀವು ಒಳ್ಳೆ ರೀತಿಯಲ್ಲಿ ಬೆಳೆದು ಒಳ್ಳೆ ವಿಶ್ವಾಸವನ್ನು ಗಳಿಸ್ತೀರ, ಒಳ್ಳೆ ಪ್ರೀತಿ, ಅವರ ಜನಗಳ ಪ್ರೀತಿ ಪಾತ್ರರಾಗ್ತೀರ ಅಂತ ಒಂದು ಅದ್ಭುತನ ಆ ತಾಯಿ ನಿಮ್ಗೆ ಕರುಣಿಸ್ತಾಳೆ. ಇದನ್ನು ಕಲಿತು ಒಳ್ಳೆಯದಾಗಲಿ ಪ್ರಿಯ ವೀಕ್ಷಕರೇ, ಇಂಥವೆಲ್ಲ ಮಾಡ್ಕೊಳ್ಳಿ. ಇನ್ನೂ ಇಂತಹ ಅದ್ಭುತವಾಗಿದ್ದಾವೆ, ಅದನ್ನೆಲ್ಲ ಒಂದೊಂದಾಗಿ ನಿಮ್ಗೆ ತಿಳಿಸ್ತೀನಿ. ಈ ಮಂತ್ರ ಹೇಳುವಾಗ ಒಂದು ಬೆತ್ತ ಇಟ್ಕೊಳ್ಳಿ. ಆ ಬೆತ್ತ ಇಟ್ಕೊಂಡ್ರಿ ಅಂದರೆ ನಿಮಗೆ ಅತಿ ಶೀಘ್ರವಾಗಿ ಆ ಬೆತ್ತನ ನೀವು ಇಟ್ಕೊಂಡು ಆ ಬೆತ್ತದಲ್ಲೇ ಆ ತಾಯಿ ಅನುಗ್ರಹ ಆಗ್ತಾಳೆ. ನೀವೇನೇ ಕೆಲಸ ಮಾಡಿದ್ರು ಆ ಬೆತ್ತನ ಇಟ್ಕೊಂಡು ನೀವು ಏನೇ ಒಬ್ಬರು ಕಾರ್ಯ ಅವ್ರಿಗೆ ಹುಷಾರಿಲ್ಲ ಅಂತ ತಲೆ ಮೇಲಿಟ್ಟರೆ ಅವರಲ್ಲಿ ಎಂಥ ದುಷ್ಟಶಕ್ತಿ ಇದ್ರೂ ಅದು ಬಿಟ್ಟು ಓಡೋಗ್ತೈತೆ. ಬೆತ್ತ ಅಂದರೆ ಈಗ ನಾನು ತೋರಿಸಿದ್ನಲ್ಲ ನಾಗ ಬೆತ್ತ, ಆ ಬೆತ್ತಗಳನ್ನ ಇಟ್ಕೊಂಡು ಜಪ ಮಾಡಿ ಅತಿ ಶೀಘ್ರವಾಗಿ ನಿಮಗೆ ಒಂದು ಲಕ್ಷ ಹೇಳಬೇಕು ಅಂದರೆ ಅರ್ಧ ಐವತ್ತು ಸಾವಿರದಲ್ಲೇ ಇದು ನಿಮಗೆ ಸಿದ್ಧಿ ಆಗುತ್ತೆ. ಯಾಕೆಂದರೆ ಬೆತ್ತದ ಮಹಿಮೆ ಆ ರೀತಿಯಾಗಿದೆ. ಬೆತ್ತದ ಮಹಿಮೆ ಕಾಳಿ ಮಂತ್ರ ಹೇಳೋರಿಗೆ ಆ ಬೆತ್ತ ಕೈನಲ್ಲಿ ಇಟ್ಕೊಂಡು ಜಪ ಮಾಡಿದ್ರೆ ಅತಿ ಶೀಘ್ರವಾಗಿ ಕಾಳಿ ನಿಮಗೆ ವಶವಾಗಿ ನಿಮ್ಮ ಕೇಳಿದಂಥ ವರಗಳನ್ನ ಈಡೇರಿಸ್ತಾಳೆ. ಪ್ರಿಯ ವೀಕ್ಷಕರೇ, ಇದನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.